3:30 ಗಂಟೆಗೆ ನಾನು ಅವರನ್ನು ಅಲ್ಲಿ ಕೂತ್ಕೊಂಡದನ್ನು ನೋಡಿದ್ದೇನೆ. 3:30 ಬೆಳಿಗ್ಗೆ. ಯಾಕೆ ನನಗೆ ಹಾಲಿನ ಅಂಗಡಿ, ನಾನು ಓಪನ್ ಮಾಡುವಾಗ ಇವರು ಕುಡಿದಿದ್ರು, ಜೋರು ಜೋರು ಮಾತಾಡ್ತಿದ್ರು. ಹಾಗೆ ನಾನು ನೋಡಿದ್ದಕ್ಕೆ ಅಲ್ಲಿ ಮೆಲ್ಲ ಮಲಗಿದ್ರು. ಆಮೇಲೆ ನಾನು ಮನೆಗೆ ಹೋಗ್ತೇನೆ ಸ್ನಾನ ಮಾಡಿ ಬರೋಕ್ಕೆ. ನಾನು 5 ಗಂಟೆಗೆ ವಾಪಸ್ ಬಂದಿದ್ದೇನೆ, ಏನು ನನಗೆ ಸಿಗಲಿಲ್ಲ. ಇವರು ಹೋಗಿದ್ದಾರೆ, ಮನೆಗೆ ಹೋಗಿದ್ದಾರೆ ಅಂತ ನಾನು ಎಣಿಸಿದೆ. 7:30 ಗಂಟೆ ಆಗುವಾಗ ದಿನೇಶ್ ಕುಂಪಲ್ ನನಗೆ ರೋಡಲ್ಲಿ ಕರೆದ್ರು, ಒಂದು ಅರ್ಜೆಂಟ್ ಇಲ್ಲಿ ಬನ್ನಿ, ಇಲ್ಲಿ ಏನೋ ಅಟ್ಯಾಕ್ ಆಗಿದೆ ಒಬ್ಬರಿಗೆ, ಯಾರಿಗೆ ಏನೋ ಕರೆದು ಹೋಗಿದ್ದಾರೆ ಅಂತ. ಹಾಗೆ ನಾವು ಓಡಿ ಬಂದೆ. ಓಡಿ ಬಂದು ನೋಡುವಾಗ ಅಲ್ಲಿ ರಕ್ತ ಇತ್ತು, ಹಣ ಇತ್ತು. ಮತ್ತೆ ನಾವು ಇಲ್ಲಿ ಬಂದು ನೋಡುವಾಗ ಆ ಒಂದು ಸ್ಕೂಟಿ ಮತ್ತು ರಿಕ್ಷಾ ಅಡ್ಡ ಇತ್ತು, ಅದರ ಒಳಗಡೆ ಸೈಡಲ್ಲಿ ಬಿದ್ದಿದ್ರು. ಬಟ್ ನಾಯಿ ಕೂಡ ಅವರ ಮೇಲೇನೆ ಇತ್ತು. ನಾಯಿ ಕೂಡ ಅವರ ಮೇಲೆ ಫುಲ್ ರಕ್ತದಲ್ಲಿ ಅದರ ಮೇಲೇನೆ ಕೂತ್ಕೊಂಡಿತ್ತು. ನಾವು ಮತ್ತೆ ರಿಕ್ಷಾವನ್ನು ಆ ಕಡೆ ಮಾಡುವಾಗ ನಾಯಿ ಹೊರಗಡೆ ಬಂದು ಪುನಃ ಅಲ್ಲಿಗೆ ಬಂತು ನಾಯಿ. ಅಲ್ಲಿಂದ ರೋಡಲ್ಲಿ ಒಮ್ಮೆ ಬಿತ್ತು ಬಿತ್ತು ಮತ್ತೆ ಆ ಕಡೆ ಹೋಗಿದೆ, ಒಳಗಡೆ ಹೋಗಿದೆ. ಅಷ್ಟು ನಾವು ನೋಡಿದೆ. ಮತ್ತೆ ನಾವು ಆ್ಯಂಬುಲೆನ್ಸ್ಗೆ ಫೋನ್ ಮಾಡಿದ್ದೆವು. ಆ್ಯಂಬುಲೆನ್ಸ್ ಬರುವಾಗ ನಾವು ಇಲ್ಲಿಗೆ ಬಂದೆವು. ಮತ್ತೆ ನಾವು ಎಲ್ಲಿಗೆ ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ. ಮತ್ತೆ ಡಿಪಾರ್ಟ್ಮೆಂಟ್ ಎಲ್ಲ ಪೊಲೀಸ್ನವರು ಬಂದರು. ಆಮೇಲೆ ನಾವೆಲ್ಲ ಇಲ್ಲಿ ಇದ್ದೇವೆ. ಅವರಂತ ಹೇಳಿದರೆ ಅವರು ಏನು ಕೆಲಸಕ್ಕೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಮೊದಲೆಲ್ಲ ಈ ಕೋಲಿ ಅಂಕಕ್ಕೆಲ್ಲ ಹೋಗ್ತಾರೆ. ಅಲ್ಲಿ ರಾತ್ರಿ ಎಲ್ಲ ಕೋಲಿ ಅಂಕ ನಡೆದಿದ್ರೆ ಅಲ್ಲಿ ಎಲ್ಲ ಇರ್ತಾರೆ. ಆಮೇಲೆ ರಾತ್ರಿ ಕುಡಿದು ಬರ್ತಾರೆ, ಅಲ್ಲಿ ಕೂತ್ಕೊಂಡಿರ್ತಾರೆ. ಇಲ್ಲಿ ಬೈಪಾಸಲ್ಲಿ ಕೂತ್ಕೊಂಡಿರ್ತಾರೆ ಜಾಸ್ತಿ. ಬೆಳಿಗ್ಗೆ ಹೊತ್ತು ಹೋಗ್ತಾರೆ, ಮನೆಗೆ ಹೋಗ್ತಾರೆ ಅವರು. ರಾತ್ರಿ ಇದ್ರು ಬೆಳಿಗ್ಗೆ ಹೊತ್ತು ಹೋಗ್ತಾರೆ. ನಾನು ಕೂಡ ಅದೇ ಹೋಗಿರ್ಬೋದು ಅಂತ ಎನಿಸಿದೆ, ನಮಗೆ ಗೊತ್ತಾಗಲಿಲ್ಲ. ಮತ್ತೆ ನಾವು ಯಾರಂತೆಲ್ಲ ಸರಿ ನೋಡುವಾಗ ಜನ ಹೇಗೆ ಹೇಗೆ ಅಂತ ಗೊತ್ತಾಯಿತು. ಮತ್ತೆ ನಮಗೆ ಅವರ ಸರಿಯಾದ ಹೆಸರು ಕೂಡ ಗೊತ್ತಿರಲಿಲ್ಲ. ಮತ್ತೆ ನಾವು ಅವರ ಮನೆ ಗೊತ್ತಿತ್ತು ಮೂರುಘಟ್ಟದಲ್ಲಿ ಅಂತ. ಹಾಗೆ ಹೇಳಿದ ಮೇಲೆ ಎಲ್ಲರಿಗೂ ಗೊತ್ತಾಯ್ತು, ಇಲ್ಲೇ ಬೈಪಾಸಲ್ಲೇ ಇರುವಂಥ ನಾಯಿ. ಅಲ್ಲಿ ಒಂದು ನಾಲ್ಕೈದು ನಾಯಿ ಇದೆ, ಬಟ್ ಇಲ್ಲಿದ್ದದ್ದು ಒಂದೇ ನಾಯಿ, ಒಂದು ಬ್ರೌನ್ ಕಲರ್ದು ನಾಯಿ. ಆದರೆ ಫುಲ್ಲು ರಕ್ತ ಅದರಲ್ಲಿ ಇತ್ತು. ಅದು ರಕ್ತ ತಿಂತಿತ್ತು. ಪುನಃ ಅಲ್ಲಿಗೆ ಬಂದು ಕೂಡ ರಕ್ತ ತಿಂದಿದೆ. ಅದೇ ನಮಗೆ ಅದೇ ರೀತಿ ಆಗ್ತದೆ, ಯಾಕೆಂದರೆ ಅದು ಅವರ ಒಟ್ಟಿಗೆ ಇತ್ತಲ್ಲ, ಅವರ ಮೇಲೇನೆ ಇತ್ತು ನಾಯಿ, ಸೈಡಲ್ಲೇ ಕೂತ್ಕೊಂಡಿತ್ತು. ನಾವು ಒಮ್ಮೆ ಓಡಿಸುವಾಗ ಕೂಡ ಅದು ಅಲ್ಲಿಂದ ಏಳಲಿಲ್ಲ. ಮತ್ತೆ ನಾವು ರಿಕ್ಷಾ ಎಲ್ಲ ತೆಗೆಯುವಾಗ ಅದು ಸೈಡಿಗೆ ಹೋಗಿ ಮತ್ತೆ ಬಂದು ಪುನಃ ಅಲ್ಲಿಗೆ ಬಂದಿದೆ. ಅಲ್ಲಿ ಪುನಃ ರಕ್ತ ತಿಂದಿದೆ.
ಕಣ್ಣೆಲ್ಲ.
ಆ ಕಣ್ಣೆಲ್ಲ ಅಲ್ಲೇ ಇತ್ತು, ಕಣ್ಣು ಒಂದು ಅಲ್ಲೇ ಬಿದ್ದಿದೆ.